Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದು ಸ್ಯಾಟರ್ಡೆ ಸಂಡೇ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಮಾರ್ನಿಂಗ್ ಕ್ಲಾಸ್ ಇರೋದ್ರಿಂದ ಚಿನ್ನು ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಇವಾಗ ಅವನಿಗೆ ರಾಗಿ ಮಾಲ್ಟ್ ಮಾಡಿಕೊಟ್ಟಿದ್ದೆ, ಕುಡಿತಿದ್ದಾನೆ. ರಾಗಿ ಮಾಲ್ಟ್ ನಾವು ಮನೇಲೇ ಮಾಡಿರೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ, ಮಕ್ಳಿಗೂ ಕೂಡ ಒಳ್ಳೆಯದು. ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಅವ್ರಿಗೆ ಬೇಕಾಗಿರೋ ಪ್ರೋಟೀನ್ ಎಲ್ಲ ಸಿಗುತ್ತೆ ಅದರಲ್ಲಿ. ಸೊ ಅವನು ಈಗ ರಾಗಿ ಮಾಲ್ಟ್ ಕುಡಿದು ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತಿಂದು ಇವಾಗ ಸ್ಕೂಲ್ಗೆ ಹೊರಡ್ತಿದ್ದಾನೆ. ರಾಗಿ ಮಾಲ್ಟ್ ನಾನು ಹೇಗೆ ಮಾಡ್ಕೊಂಡಿದ್ದೀನಿ ಮನೇಲಿ ಅನ್ನೋದನ್ನು ಖಂಡಿತವಾಗ್ಲೂ ಮುಂದಿನ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಎಷ್ಟೊಂದು ಸಲ ಅದನ್ನು ವಿಡಿಯೋ ಎಡಿಟ್ ಮಾಡಬೇಕು ಅಂದ್ಕೊಳ್ತೀನಿ, ವಿಡಿಯೋ ಎಡಿಟ್ ಮಾಡೋದಕ್ಕೆ ಆಗಿಲ್ಲ. ವಿಡಿಯೋ ರೆಡಿ ಇದೆ, ಬಟ್ ಎಡಿಟ್ ಮಾಡೋದಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಚಿನ್ನುಗೆ ಡೈಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಹಗ್ಗು ಮತ್ತು ಒಂದು ಪಪ್ಪಿ ಕೊಟ್ಟೇ ಕಳಿಸೋದು. ಅವ್ನು ಕೇಳ್ತಿರ್ತಾನೆ, ನಾನು ಚಿಕ್ಕ ಪಾಪುನಾ ಈಗಲೂ ಪಪ್ಪಿ ಕೊಡ್ತೀಯಲ್ಲ ಅಮ್ಮ ಅಂತ. ಬಟ್ ನಾನು ಮಿಸ್ ಮಾಡೋದಿಲ್ಲ. ಇವಾಗ ಅವ್ನು ಸ್ಕೂಲಿಂದ ಬರೋಷ್ಟರಲ್ಲಿ ಏನಾದರೂ ಅಡುಗೆ ಮಾಡಬೇಕು. ಇವತ್ತಿನ ಅಡುಗೆಗೆ ನಾನು ಮಿಕ್ಸ್ ವೆಜಿಟೇಬಲ್ಸ್ನ ಹಾಕಿ ಬೇಳೆ ತರಕಾರಿ ಸಾಂಬಾರನ್ನ ಮಾಡ್ತಿದ್ದೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು, ಆದರೆ ಒಬ್ಬೊಬ್ಬರು ಒಂದೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿರ್ತಾರೆ. ನಾನು ಹೇಗೆ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇವತ್ತು ಮಾರ್ನಿಂಗ್ ಕ್ಲಾಸ್ ಆಗಿರೋದ್ರಿಂದ ಅವನು 12:30ಗೆಲ್ಲ ಬಂದುಬಿಡ್ತಾನೆ. ಇವಾಗ ನಾನು ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ಫಸ್ಟೇ ನಾನು ಬೇಳೆನ ಬೇಯಿಸಿಟ್ಕೊಬಿಡ್ತೀನಿ. ವೆಜಿಟೇಬಲ್ಸ್ನು ಹಾಕಿ ಜೊತೆಲೇ ಬೇಯಿಸ್ಕೊಳ್ಳೋದಿಲ್ಲ, ಯಾಕಂದರೆ ತರಕಾರಿ ಬೇಗ ಬೆಂದೋಗ್ಬಿಡುತ್ತಲ್ವ. ಸೊ ಅದರಿಂದಾಗಿ ಬೇಳೆನ ಫಸ್ಟು ಬೇಯಿಸ್ಕೊಂಡು ಆಮೇಲೆ ಅದಕ್ಕೆ ತರಕಾರಿನ ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಇವಾಗ ತರಕಾರಿ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕು. ಉಪ್ಪೆಲ್ಲ ಜಾಸ್ತಿ ಹಾಕ್ಕೊಳ್ಳೋದಕ್ಕೂ ಹೋಗಬೇಡಿ, ಸ್ವಲ್ಪನೇ ಹಾಕ್ಕೊಳ್ಳಿ. ತರಕಾರಿ ಸಾಂಬಾರಿಗೆಲ್ಲ ಜಾಸ್ತಿ ಉಪ್ಪೆಲ್ಲ ಹಿಡಿಯೋದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇವಾಗ ಈ ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀನಿ. 12:30ಗೆಲ್ಲ ಬಂದುಬಿಡ್ತಾನೆ. ಅವ್ನು ಬರೋಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸ್ಬೇಕು. ಹಾಗೆ ಇದಕ್ಕೆ ಬೇಕಾಗಿರುವಂಥ ಮಸಾಲೆನ ಹೇಗೆ ರೆಡಿ ಮಾಡ್ಕೊಳ್ಳೋದು, ಏನು ತೊಗೊಂಡಿದ್ದೀನಿ ಅನ್ನೋದಾದರೆ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮನೇಲೇ ಮಾಡ್ಕೊಂಡಿರುವಂಥ ಬೇಳೆ ಸಾಂಬಾರು ಪೌಡರ್ ಇದು, ಹಾಗೆ ಸ್ವಲ್ಪ ತೆಂಗಿನಕಾಯಿ, ಇದಿಷ್ಟನ್ನು ಹಾಕಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ತರಕಾರಿ ಬೇಯ್ತಿರುತ್ತಲ್ಲ, ಅದರೊಳಗಡೆ ಈ ಮಸಾಲೆನ ಹಾಕಿ ಚೆನ್ನಾಗಿ ತಿರುವಿಬಿಟ್ಟು ನಿಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕು, ತೆಳ್ಳೆ ಬೇಕು, ಅದ್ರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೂ ಸ್ವಲ್ಪ ನೀರು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ಹಾಗೆ ಈ ಹಂತದಲ್ಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇನ್ನಷ್ಟು ಸೇರಿಸ್ಕೊಳ್ಳಿ, ಯಾಕಂದರೆ ಏನಾದರೂ ಸಪ್ಪೆ ಇದ್ದರೆ, ಕರೆಕ್ಟಾಗಿದ್ದರೆ ಬೇಡ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಹುಣಸೆ ರಸನ ಹಾಕ್ಕೊಳ್ತಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು. ನಮ್ಮನೇಲಿ ನಾನು ಸಾಂಬಾರು ಬೇಳೆ ತರಕಾರಿ ಸಾಂಬಾರಿಗೆಲ್ಲ ಹಾಕಲೇಬೇಕು, ಯಾಕಂದರೆ ಸಂಜುಗೆ ಇಷ್ಟ ಆಗಲ್ಲ, ಅವ್ರಿಗೆ ಸ್ವಲ್ಪ ಹುಳಿ ಹುಳಿ ಥರ ಇದ್ದರೆ ಸಾಂಬಾರು ಇಷ್ಟಪಟ್ಟು ತಿಂತಾರೆ. ಸೊ ನಾನು ಎಲ್ಲ ಈ ಬೇಳೆ ತರಕಾರಿ ಸಾಂಬಾರಿಗೆಲ್ಲ ನಾನು ಹುಳಿ ಬಿಟ್ಟೆ ಮಾಡೋದು, ಅವ್ರಿಗೆ ಇಷ್ಟ ಆಗಲ್ಲ ಹಾಕ್ಲಿಲ್ಲ ಅಂದರೆ. ಅದಕ್ಕೆ ಈಗ ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಬಿಟ್ರೆ ಸಾಂಬಾರು ರೆಡಿ. ತುಂಬ ಸಿಂಪಲ್, ತುಂಬ ಬೇಗನೆ ಆಗಿಬಿಡುತ್ತೆ. ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಹೀಗೆ ಮಾಡೋದು. ಹುಣ್ಸೆಹಣ್ಣು ಮಾತ್ರ ಆಪ್ಷನಲ್ಲು. ಈಗ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೇಳೆ ತರಕಾರಿ ಸಾಂಬಾರನ್ನ ಹಾಕ್ಕೊಂಡು ತಿಂತಿದ್ರೆ ಆಹಾ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ ಸಾಂಬಾರು. ಇನ್ನೇನು ಚಿನ್ನೂ ಸ್ಕೂಲಿಂದ ಬರೋ ಟೈಮ್ ಆಯಿತು. ಸಂಜು ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ, ಬಂದರು ಅನಿಸುತ್ತೆ. ಆಚೆ ನಿಂತಿದ್ದಾನೆ ಚಿನ್ನು. ಬನ್ನಿ ನೋಡೋಣ ಏನು ಮಾಡ್ತಿದ್ದಾನೆ ಅಂತ.
ಎಲ್ಲೋದ ಚಿನ್ನು? ಚಿನ್ನು ಬರ್ಲಿಲ್ವಾ ಸಂಜು? ಚಿನ್ನು ಬರ್ಲಿಲ್ವಾ? ಎಲ್ಲೋ ಕಾಣಿಸ್ತಿಲ್ಲ. Welcome welcome baby, baby. ಸಿಗಾಕೊಂಡಲ್ಲ, ಬಾ ಚಿನ್ನು. ಚಿನ್ನು ಚಿಕ್ಕವನಿದ್ದಾಗ್ಲಿಂದನೂ LKG UKGಯಿಂದನೂ ಇದೇ ಥರ ಮಾಡ್ತೀಯಲ್ಲ ಚಿನ್ನು. ಹಾಂ, ಬಚ್ಚಿಟ್ಕೊಳ್ಳೋದು, ಸ್ಕೂಲಿಂದ ಬರ್ತಿದ್ದಂಗೆ ಬಚ್ಚಿಟ್ಕೊಳ್ಳೋದು ಅಲ್ವಾ? ಬೀಳ್ತೀಯಾ? ಬಾ. ಹೇಗಿತ್ತು ಇವತ್ತು ಸ್ಕೂಲು? ಹಾಂ, ಕ್ಲಾಸ್ ಚೆನ್ನಾಗಿತ್ತಾ?
ಫ್ರೆಂಡ್ಸ್, ಇದು ಸಂಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನೆನ್ನೆ ಚಿನ್ನು ಸ್ಕೂಲಿಂದ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೇ ಆಗಲಿಲ್ಲ. ಸೊ ಬೆಳಿಗ್ಗೆ ಎದ್ದು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇದು ಮೆಂತ್ಯ ಸೊಪ್ಪು ನಾವೇ ಬೆಳೆದಿರೋದು. ಅದೇ ಹೇಳಿದ್ನಲ್ಲ ಸೀಡ್ಸ್ ಎಲ್ಲ ಹಾಕಿದ್ದೀನಿ ಅಂತ, ಅದು ಸ್ವಲ್ಪ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಕಿತ್ಕೊಂಡೆ. ನಾಳೆ ಏನಾದರೂ ಮೆಂತ್ಯ ಪಲಾವ್ ಏನಾದರೂ ಮಾಡಿಡೋಣ, ಬಾಕ್ಸ್ಗೆ, ಸ್ಕೂಲ್ ಬಾಕ್ಸ್ಗೆ ಆಗುತ್ತೆ ಅಂತ ಹೇಳಿ. ಅದಕ್ಕೆ ಈಗ ಇದನ್ನೆಲ್ಲ ಬಿಡಿಸಿಡಬೇಕು. ಬಿಡಿಸಿಟ್ಬಿಟ್ಟು ನಾವು ವಾಕ್ ಹೋಗಬೇಕು. ಅಷ್ಟರಲ್ಲಿ ಬಿಡಿಸಿಡೋಣ ಅಂತ ಹೇಳಿ ಚಿನ್ನು ಇನ್ನೂ ಎದ್ದಿರಲಿಲ್ಲ, ಅವ್ನು ಎದ್ಮೇಲೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಿಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಸೊಪ್ಪು. ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ವಾಕ್ಗೆ ಅಂತ ಬಂದ್ವಿ. ಈ ಪಾರ್ಕ್ ಹತ್ರ ಬಂದರೆ ಏನೋ ಒಂಥರ ನನಗೆ ಮೈಂಡು ಫ್ರೆಶ್ ಅನಿಸುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇಲ್ಲಿ. ಇಲ್ಲಿ ಬಂದು ಈ ಬರ್ಡ್ಸ್ ಎಲ್ಲ ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಫಿಶನ್ನು ಹಿಡಿತಿದ್ದಾರೆ ಇಲ್ಲಿ. ನೋಡೋಣ ಇವತ್ತು ಮೀನು ಸಿಕ್ಕಿದ್ರೆ ನಾವು ತೊಗೊಂಡೋಗ್ಬೋದು ಅಂತ ಹೇಳ್ತಿದ್ರು ಸಂಜು. ಮೀನು ಹಿಡಿತಾ ಇದ್ದರು. ಬಲೆ ಎಲ್ಲ ಹಾಕ್ಬಿಟ್ಟು ಹೋಗಿರ್ತಾರೆ ಅವರು, ಬೆಳಿಗ್ಗೆನೇ ಬಂದು ಹಾಕ್ಬಿಟ್ಟು ಹೋಗಿರ್ತಾರೆ. ಆಮೇಲೆ ಬಂದು ಈ ರೀತಿ ತಗೊಳ್ತಿರ್ತಾರೆ. ಮಾರ್ಕ್ ಮಾಡಿ ಮಾಡಿ ಇಟ್ಟಿರ್ತಾರೆ ಆ ಬಲೆ ಎಲ್ಲ ಬಿಟ್ಟು ಅಲ್ಲಿ ತಗೊಳ್ತಾರೆ. ಇವಾಗ ಒಂದು ಬಲೆಯಲ್ಲಿ ಮೀನು ಸಿಗಾಕೊಂಡಿದೆ ಅನಿಸುತ್ತೆ. ಇವಾಗ ನೋಡ್ಕೊಂಡು ಹೋಗ್ತಾರೆ, ಎಲ್ಲ ಬಲೆಗಳನ್ನೂ ಎತ್ಕೊಂಡು ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ನೋಡಿ ಯಾವ ರೀತಿ ಚೆಕ್ ಮಾಡ್ಕೊಳ್ತಾರೆ ಅಂತ. ಕೆಲವೊಂದು ಕಡೆ ಸಿಗಲ್ಲ. ಇವಾಗ ನೋಡಿ ಒಂದು ದೊಡ್ಡ ಫಿಶ್ ಸಿಕ್ತು. ಎಷ್ಟು ದಪ್ಪ ಇತ್ತು ಗೊತ್ತಾ? ಒಂದು ಮೀನೇ ಒಂದು 5 kg ಅಷ್ಟಿತ್ತು ಅದು. ತುಂಬ ದೊಡ್ಡ ಮೀನಿತ್ತು. ಅದಕ್ಕೆ ಸಂಜು ದೊಡ್ಡ ಮೀನು ಸಿಕ್ಕಿದೆ, ನಾವೇ ತೊಗೊಂಡೋಗ್ಬೋದು ಅಂತ ಹೇಳ್ತಿದ್ರು. ಹಾಗೆ ಎಲ್ಲ ಬರ್ಡ್ಸ್ಗಳು ಲೈನಾಗಿ ಕೂತಿದ್ವು. ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತಿತ್ತು. ಎಲ್ಲ ಒಳ್ಳೆ ಫ್ರೆಂಡ್ಸ್ ರೀತಿ ಮಾತಾಡ್ಕೊಂಡು ಕೂತಿರೋ ಥರ ಕೂತಿದ್ದೋ.
ಅದಾದಮೇಲೆ ನೋಡಿ ಫಿಶ್ನ ತೊಗೊಳೋದಕ್ಕೆ ಅಂತ ಆಗಲೇ ಎಷ್ಟು ಜನ ಬಂದು ನಿಂತ್ಕೊಂಡ್ರು ಅಂತ. ಬಟ್ ಅವರು ಫಿಶ್ ಕೊಡಲ್ಲ ಅಂತ ಹೇಳಿದ್ರು. ಯಾಕಂದರೆ ಒಂದು ದೊಡ್ಡ ಮೀನು ಮತ್ತು ಇನ್ನೊಂದು ಎರಡು ಚಿಕ್ಕ ಮೀನು ಸಿಕ್ಕಿದೆ ಅಷ್ಟೇ, ನಾವು ಅಂಗಡಿಗೆ ಹಾಕಬೇಕು, ಕೊಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ರು. ನಮಗೆ ಬೇಜಾರಾಯಿತು. ಸಂಜೆ ಅಂದ್ಕೊಂಡ್ರು ಒಳ್ಳೆ ಫಿಶ್ ಊಟ ಮಾಡ್ಕೊಳ್ಬೇಕು ಇವತ್ತು ಅಂತ ಹೇಳ್ತಿದ್ರು. ಅಲ್ಲಿ ನೋಡಿದ್ರೆ ಅವರು ಕಡಿಮೆ ಸಿಕ್ಕಿದೆ, ಜಾಸ್ತಿ ಸಿಕ್ಕಿದ್ರೆ ಕೊಡ್ತಿದ್ವಿ, ನಾವು ಅಂಗಡೀಲಿ ಒಪ್ಕೊಂಡು ಬಂದುಬಿಟ್ಟಿದ್ದೀವಿ, ಕೊಡಬೇಕು ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ಚಿನ್ನು ಆಟಾಡ್ತಾನೆ ಅಂತ ಹೇಳಿ ನಾವು ವಾಕ್ ಮಾಡೋದಕ್ಕೆ ಅಂತ ಹೋದ್ವಾ. ನನಗಂತೂ ಸಖತ್ ಭಯ ಆಗಿಬಿಡ್ತು. ದೂರಕ್ಕೆ ಏನೋ ಒಂದು ಕೋಲು ಬಿದ್ದಿರೋ ಥರ ಅನಿಸ್ತು. ಆಮೇಲೆ ನೋಡಿದ್ರೆ ಅದು ಹಾವು. ನಾನೇ ಫಸ್ಟು ನೋಡಿದ್ದು ಅದನ್ನು. ನಾನು ಜೋರಾಗಿ ಕೂಗ್ಬಿಟ್ಟೆ, ಸಂಜು ನೋಡಲ್ಲಿ ದೊಡ್ಡ ಹಾವು ಅಂತ. ಜಸ್ಟ್ ಮಿಸ್ಸು, ಇಲ್ಲಾಂದರೆ ಕಾಲಿಟ್ಬಿಟ್ಟಿದ್ದೀರಂತೂ ಕಚ್ಚೇ ಬಿಡ್ತಿತ್ತೇನೋ. ಮುಂದೆ ಹೋಗಿ ವಾಪಸ್ ಓಡಿ ಬಂದುಬಿಟ್ಟೆ ನಾನು. ಅದು ಹಾಗೆ ಮಲಗಿತ್ತು, ಸತ್ತಿದೆಯೋ ಬದುಕಿದ್ಯೋ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅದಾದಮೇಲೆ ಮುಂದೆ ವಾಕ್ ಮಾಡ್ಕೊಂಡು ಹೋಗ್ತಿದ್ವಿ. ಈ ಬರ್ಡ್ ನೋಡಿ ಏನು ಮಾಡುತ್ತೆ ಅಂತ ನಾವು ಇದೇನು ಹಿಂಗೆ ಮಾಡ್ತಿದೆಯಲ್ಲ ಅಂತ ನೋಡ್ತಾ ನಿಂತಿದ್ವಿ. ಅದು ಒಂದೊಂದೇ ಹಸಿರು ಕಡ್ಡಿ ಇರುತ್ತಲ್ಲ, ಅದನ್ನು ತಗೊಂಡೋಗಿ ತಗೊಂಡೋಗಿ ಈ ರೀತಿ ಸ್ಟೋರ್ ಮಾಡ್ತಿತ್ತು. ನೋಡಿ ಎಷ್ಟೊಂದು ಸ್ಟೋರ್ ಮಾಡಿದೆ ಅಂತ. ಯಾಕೆ ಈ ಥರ ಮಾಡ್ತಿದೆ? ಅಲ್ಲಿ ಏನಾದರೂ ಅದರದ್ದು ಪುಟ್ಟ ಮರಿಗಳಿದೆಯಾ, ಅದನ್ನೇನಾದರೂ ಕೂರ್ಸೋದಕ್ಕೆ ಮಾಡ್ತಿದ್ಯಾ, ಇಲ್ಲ ಮೊಟ್ಟೆ ಇಡೋದಕ್ಕೆ ಮಾಡ್ತಿದ್ಯಾ ಅಂತ ಏನೇನೋ ಥಾಟ್ಸ್ ಬರ್ತಿತ್ತು ನನಗೆ ತಲೆಗೆ. ಆಮೇಲೆ ನೋಡೋಣ ಅದೇನು ಮಾಡುತ್ತೆ ಅಂತ ಅಂದ್ಬಿಟ್ಟು ನೋಡ್ತಿದ್ದೆ. ನೋಡಿದ್ರೆ ಅದು ಕುತ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅದು ಎಲ್ಲ ರೆಡಿ ಮಾಡ್ಕೊಳ್ತಿತ್ತು. ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಚಿನ್ನು ಅಮ್ಮ ನಾನು ಸ್ವಲ್ಪ ಟೈಮ್ ಆಟ ಆಡಬೇಕು, ಇನ್ನೂ ಸ್ವಲ್ಪ ಹೊತ್ತು ನಾನು ಹೇಗೆಲ್ಲ ಆಟಾಡ್ತೀನಿ ನೋಡು ಈಗ ಅಂತ ಹೇಳ್ದ. ಸರಿ, ಅವನನ್ನು ಸ್ವಲ್ಪ ಆಟ ಆಡಿಸ್ಕೊಂಡು ನಿನ್ನ ಮನೆಗೆ ಹೋಗೋಣ ಅಂತ ಹೇಳಿ ಆಟ ಆಡಿಸ್ತಿದ್ದೆ. ನೋಡಿ ಯಾವ ಥರ ಎಲ್ಲ ಸರ್ಕಸ್ ಮಾಡ್ತಾನೆ ಅಂತ. ನಾವು ವಾಕ್ ಮಾಡ್ತಿರ್ತೀವಲ್ಲ, ಅವನು ಇದೇ ಥರ ಸರ್ಕಸ್ ಎಲ್ಲ ಮಾಡೋದು, ಹೇಗೆಲ್ಲ ಮಾಡ್ತಿದ್ದಾನೆ ನೋಡಿ.
ಸೂಪರ್.
ಇನ್ನೂ ಆಟ ಆಡಿಸ್ಕೊಂಡು ವಾಕೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗ್ತಾ ಎಳ್ನೀರು ಕುಡ್ಕೊಂಡು ಹೋಗ್ತೀವಲ್ವ, ಸೊ ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಎಳ್ನೀರು ಕುಡಿಯೋದಕ್ಕೆ ಅಂತ ಬಂದ್ವಿ. ಫಿಶ್ ಅಂತೂ ಸಿಗಲಿಲ್ಲ, ಅಟ್ಲೀಸ್ಟು ಮಟನ್ ಚಿಕನ್ ಆದರೂ ತೊಗೊಳ್ಳೋಣ ಅಂತ ಹೇಳಿ ಸಂಜು ಚಿಕನ್ ಮತ್ತು ಮಟನ್ ತಗೊಂಡಿದ್ದಾರೆ. ಅದಕ್ಕೆ ಮಧ್ಯಾಹ್ನಕ್ಕೆ ಮಟನ್ ಸಾಂಬಾರು ಮಾಡ್ಕೊಳ್ಳೋಣ, ಚಿಕನ್ದು ಏನಾದರೂ ಸಂಜೆಗೆ ಚಿಕನ್ ಫ್ರೈ ಆ ಥರ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಹೇಳಿದ್ದೀನಿ. ಸೊ ಇವಾಗ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ರೆಸಿಪಿನ ನಾನು ಶೇರ್ ಮಾಡ್ತಿಲ್ಲ, because ತುಂಬ ಸಲ ನಾನು ಹೇಗೆ ಮಟನ್ ಸಾಂಬಾರು ಮಾಡ್ತೀನಿ ಅನ್ನೋದನ್ನು ತಿಳಿಸಿದ್ದೀನಿ. ಸೊ ಅದರಿಂದಾಗಿ ರೆಸಿಪಿನ ಶೇರ್ ಮಾಡ್ತಿಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ಆಗಿತ್ತು.
ತುಂಬ ಚೆನ್ನಾಗೋಯಿತು ದಿನ. ಇವತ್ತು ಮಟನ್ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಟಿವಿ ನೋಡ್ಕೊಂಡು ಇರೋದಷ್ಟೇ. ಸಂಡೇ ಇವತ್ತೆಲ್ಲೂ ಔಟ್ಸೈಡೆಲ್ಲೂ ಹೋಗ್ತಿಲ್ಲ, ಮನೇಲೇ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಟಿವಿ ನೋಡ್ಕೊಂಡು ಇರೋದಷ್ಟೇ. ಓಕೆ, ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ, ಓಕೆನಾ? ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye, thank you for watching.